ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ Vaishu's Kitchenಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದಾಗ ನಮ್ಮ ಉತ್ತರ ಕರ್ನಾಟಕದ ಒಂದು ಸಿಂಪಲ್ ವೆಜ್ ಥಾಲಿ ರೆಸಿಪಿನ ನಾನು ನಿಮಗಾಗಿ ತೊಗೊಂಡು ಬಂದೀನಿ ರೀ. ಕೇವಲ ಅರ್ಧ ಗಂಟೆ ಟೈಮ್ ಇದ್ದರೆ ಸಾಕು, ರುಚಿಯಾಗಿ ಶುಚಿಯಾಗಿ ನಾವು ಖಾನಾವಳಿಯೊಳಗೆ ಸಿಗುವಂಥ ವೆಜ್ ಥಾಲಿನ ಮನೆಯೊಳಗೆ ರೆಡಿ ಮಾಡ್ಕೊಂಡು ತಿನ್ಬೋದು. ಅಷ್ಟು ರುಚಿಯಾಗಿರ್ತೈತೆ ನೋಡ್ರಿ ಈ ವೆಜ್ ಥಾಲಿ. ಮತ್ತು ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೋಡ್ರಿ, ಬಡ ಬಡ ಹೋಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಂದುಬಿಡ್ರಿ. ಮತ್ತೆ ಯಾಕೆ ಲೇಟ್ ಮಾಡ್ತೀರಿ? ಈಗ ಬರ್ರಿ, ಇದನ್ನು ಹೆಂಗೆ ಮಾಡೋದು ಅಂತೇಳಿ ನೋಡೋಣ. ಮೊದಲೇದಾಗಿ ನಾವಿಲ್ಲಿ ಹೆಸರು ಕಾಳು ಪಲ್ಯ ಮಾಡ್ಕೊಂಡು ಬರೋಣ್ರಿ. ಅದಕ್ಕಾಗಿ ನಾನು ಒಂದು ಕುಕ್ಕರ್ ತೊಗೊಂಡ್ಬಿಟ್ಟು ಅದಕ್ಕೆ ಒಂದು ಕಪ್ಪಷ್ಟು ಹೆಸರು ಕಾಳು ಹಾಕ್ಕೋತೀನಿ ರೀ. ಅದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಇದನ್ನು ಲೀಡ್ ಕ್ಲೋಸ್ ಮಾಡಿಬಿಟ್ಟು ಎರಡರಿಂದ ಮೂರು ವಿಸಿಲ್ ಹಾಕೋಕೆ ಇಟ್ಬಿಡೋಣ್ರಿ. ಅದು ವಿಸಿಲ್ ಹಾಕುವಷ್ಟಿಗೆ ನಾವು ಒಂದು ಚಟ್ನಿ ಮಾಡ್ಕೊಂಡು ಬಂದುಬಿಡೋಣ್ರಿ. ಅದಕ್ಕಾಗಿ ನಾನು ಒಂದು ಮಿಕ್ಸಿ ಜಾರ್ ತೊಗೊಂಡೇನಿ ರೀ. ಅದಕ್ಕೆ ಈಗ ಒಂದು ಕಪ್ಪಷ್ಟು ಹುರಿಗಡಲೆ ಅಥವಾ ಪುಟಾಣಿನ ಹಾಕ್ಕೊಂಡ್ಬಿಟ್ಟು ಈಗ ಸ್ವಲ್ಪ ಜೀರಿಗೆನ ಹಾಕೊಳಕತ್ತೇನೆ ರೀ. ಆಮ್ಯಾಗ ತುರಿದಿರುವ ಸ್ವಲ್ಪ ಕೊಬ್ಬರಿನ ಹಾಕ್ಕೊಂಡೇನಿ. ಆಮ್ಯಾಗ ಸ್ವಲ್ಪ ಇಲ್ಲಿ ನಾನು ಕರಿಬೇವು ಸೇರಿಸ್ಕೊಳಕತ್ತೇನೆ ರೀ. ಒಂದು ಐದಾರು ಹೆಸಳಷ್ಟು ಬೆಳ್ಳುಳ್ಳಿನ ಹಾಕ್ಕೊಂಡೇನಿ ರೀ. ಆಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ಬಿಟ್ಟು ಇದಕ್ಕೆ ಸ್ವಲ್ಪ ಒಂದು ಟೀ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡು ತೊಗೊಂಡು ಬಂದುಬಿಟ್ರೆ ಹುರಿಗಡಲೆ ಅಥವಾ ಪುಟಾಣಿ ಚಟ್ನಿ ಅನ್ನೋದು ನಮಗೆ ರೆಡಿ ಆಕೈತೆ ನೋಡ್ರಿ. ಈ ಥರ ಆಗಿರಬೇಕು ಚಟ್ನಿ. ಮತ್ತು ಇಲ್ಲಿ ಉತ್ತರ ಕರ್ನಾಟಕ ಥಾಲಿ ಅಂದ್ರೆ ಮುಖ್ಯವಾಗಿ ಶೇಂಗಾ ಚಟ್ನಿ ಬೇಕು ನೋಡ್ರಿ. ಅದಕ್ಕಾಗಿ ಶೇಂಗಾ ಚಟ್ನಿ ಮಾಡ್ಕೊನು. ನಾನಿಲ್ಲಿ ಒಂದು ಕಪ್ಪಷ್ಟು ಹುರಿದಿರೋ ಶೇಂಗಾ ಹಾಕೊಳಕತ್ತೀನಿ ರೀ ಮಿಕ್ಸಿ ಜಾರ್ ಒಳಗೆ. ಸ್ವಲ್ಪ ಇದ್ರಕ್ಕೆ ಜೀರಿಗೆ ಹಾಕ್ಕೊಂಡು ಸ್ವಲ್ಪ ಕರಿಬೇವು ಹಾಕ್ಕೊಂಡು ಒಂದು ಟೀ ಸ್ಪೂನಷ್ಟು ನಾನಿಲ್ಲಿ ಖಾರದ ಪುಡಿ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಆಮ್ಯಾಗ ನಾನಿಲ್ಲಿ ಎರಡು ಸ್ಪೂನಷ್ಟು ಇದಕ್ಕೆ ಎಣ್ಣೆ ಹಾಕ್ಕೊಳಕತ್ತೀನಿ ನೋಡ್ರಿ. ಭಾಳ ಮಸ್ತಾಗಿ ಬರ್ತೈತಿ ಎಣ್ಣೆ ಹಾಕೋದ್ರಿಂದ ಇದು ಮುದ್ ಮಿದು ಮಿದುವಾಗಿ. ಆಮ್ಯಾಗ ಇದನ್ನು ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡು ತೊಗೊಂಡು ಬಂದು ಇದಕ್ಕೆ ಒಂದು ನಾಲ್ಕೈದು ಬೆಳ್ಳುಳ್ಳಿ ಹೆಸರು ಹಾಕ್ಕೊಂಡ್ಬಿಟ್ಟು ನೀವು ಇದನ್ನು ಗ್ರೈಂಡ್ ಮಾಡ್ಕೊಂಡು ತೊಗೊಂಡು ಬಂದುಬಿಟ್ರೆ ಶೇಂಗಾ ಹಿಂಡಿನೂ ಇದೇ ಥರ ನಮ್ಗೆ ರೆಡಿ ಆಗಿಬಿಡ್ತೈತೆ ನೋಡ್ರಿ. ಈಗ ಬರೀ ನಮ್ಗೆ ಪಲ್ಯ ಮಾಡ್ಕೊಳಕ್ಕೆ ಹಸಿ ಖಾರ ಬೇಕಾಗ್ತೈತೆ ನೋಡ್ರಿ. ಅದಕ್ಕೆ ಈಗ ಹಸಿ ಖಾರನ ಪ್ರಿಪೇರ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಹತ್ತರಿಂದ ಹದಿನೈದು ಹಸಿಮೆಣ್ಸಿಕಾಯಿ ತೊಗೊಂಡೇನಿ ರೀ. ಆಮ್ಯಾಗ ಒಂದು ಗಡ್ಡಿ ಸಣ್ಣ ಗಡ್ಡಿಯಷ್ಟು ಬೆಳ್ಳುಳ್ಳಿ ತೊಗೊಂಡ್ಬಿಟ್ಟು ಇದನ್ನು ಈ ಥರ ಪೇಸ್ಟ್ ಮಾಡಿಕೊಂಡು ತೊಗೊಂಡು ಬರ್ತೀನಿ ನೋಡ್ರಿ. ಜಾಸ್ತಿ ಸಣ್ಣನೂ ಮಾಡ್ಕೊಕ್ ಹೋಗ್ಬೇಡ್ರಿ, ಇಷ್ಟಿದ್ರೆ ಸಾಕು. ಈಗ ಬರೀ ಹೆಸರು ಕಾಳನ್ನ ಕುದ್ದಾವೇನಂತೇಳಿ ನೋಡೋಣ. ಲಿಡ್ ಓಪನ್ ಮಾಡಿಬಿಟ್ಟು ನಾನು ನಿಮಗೆ ತೋರಿಸ್ತೀನಿ ರೀ. ಹೆಸರು ಕಾಳು ಈ ಥರ ಕುದ್ದು ರೆಡಿಯಾಗ್ಯಾವು. ಇದೇ ಥರ ಕುದಿಸ್ಕೊಂಡು ತೊಗೋಬೇಕಾಕೈತಿ ನೀವು. ಈಗ ಒಲಿ ಮ್ಯಾಗ ಒಂದು ಕಡಾಯಿ ಇಟ್ಕೊಂಡು ಅದು ಬಿಸಿ ಆದ್ಮ್ಯಾಗ ಸ್ವಲ್ಪ ಅದಕ್ಕೆ ಎಣ್ಣೆ ಹಾಕೋತೀನಿ ನೋಡ್ರಿ. ಎಣ್ಣೆ ಬಿಸಿ ಆದ್ಮ್ಯಾಗ ಸ್ವಲ್ಪ ಅದಕ್ಕೆ ಜೀರಿಗೆನೂ ಹಾಕೊಳ್ಳೋನು. ಆಮ್ಯಾಗ ಇಲ್ಲಿ ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿನ ಕಟ್ ಮಾಡಿ ಹಾಕೋಕತ್ತೀನಿ ರೀ. ಅದ್ರ ಜೋಡಿನ ನಾನು ಸ್ವಲ್ಪ ಇದಕ್ಕೆ ಕರ್ಬೇವನು ಹಾಕೋತೀನಿ. ಕರ್ಬೇವು ಹಾಕೊಂಡ್ಬಿಟ್ಟು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಇವಾಗ ಸೇರಿಸ್ಕೊಂಡ್ಬಿಡ್ರಿ. ಯಾಕಂದ್ರೆ ಇದು ದೌಡ ಮೆತ್ತಗಾಗ್ಬಿಡ್ತೈತಿ ಉಳ್ಳಾಗಡ್ಡಿ, ಅದ್ರ ಸಲುವಾಗಿ. ಆಮ್ಯಾಗ ಇಲ್ಲಿ ಮೊದಲು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ನೋಡ್ರಿ ಖಾರ, ಹಸಿ ಖಾರ, ಅದನ್ನು ಹಾಕ್ಕೊಂಡು ಚಿಟಿಕೆ ಅರಿಶಿನ ಹಾಕೊಂಡ್ಬಿಟ್ಟು ಸ್ವಲ್ಪ ಇದನ್ನು ಫ್ರೈ ಮಾಡಿಕೊಂಡು ತಗೋರಿ. ಸ್ವಲ್ಪ ಇದನ್ನು ಫ್ರೈ ಮಾಡ್ಕೊಂಡಿದ್ದಾದ್ಮ್ಯಾಗ ಇದಕ್ಕೆ ಮೊದಲು ನಾವು ಕುದಿಸಿಟ್ಕೊಂಡಿರುವಂಥ ಹೆಸರು ಕಾಳನ್ನು ಹಾಕ್ಕೊಂಡು ಮ್ಯಾಲೆ ಸ್ವಲ್ಪ ಇದಕ್ಕೆ ನಾವು ಕೊತ್ತಂಬರಿನ ಸೇರಿಸ್ಕೊಂಡ್ಬಿಟ್ರೆ ನಮ್ಗೆ ಇಲ್ಲಿ ಹೆಸರು ಕಾಳು ಪಲ್ಯ ಅನ್ನೋದು ರೆಡಿ ಆಕೈತೆ ನೋಡ್ರಿ. ಇಷ್ಟ ಹೆಸರು ಕಾಳು ಪಲ್ಯ ಮಾಡ್ಕೊಳ್ಳೋದಂತೂ ಭಾಳ ಸಿಂಪಲ್ ಐತೆ ನೋಡ್ರಿ. ಇಷ್ಟು ಮಾಡ್ಕೊಂಡ್ರೆ ಆಯಿತು. ಇದಕ್ಕೊಂದು ಮುಚ್ಚಳ ಮುಚ್ಚಿ ಸೈಡ್ಗೆ ಎತ್ತಿಟ್ಬಿಡ್ರಿ. ಈಗ ಬರೀ ಉತ್ತರ ಕರ್ನಾಟಕ ವೆಜ್ ಥಾಲಿ ಒಳಗೆ ಫೇಮಸ್ ಆಗಿರೋ ಮತ್ತೊಂದು ಪಲ್ಯ ರೆಸಿಪಿ ನೋಡ್ಕೊಂಡು ಬರೋಣಂತ. ಅದಕ್ಕಾಗಿ ಒಲೆ ಮ್ಯಾಗ ನಾನಿಲ್ಲಿ ಒಂದು ಫ್ಯಾನ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಡ್ತೀನಿ ರೀ. ಆ ಎಣ್ಣೆ ಕಾದಾದ್ಮ್ಯಾಗ ಒಂದು ಅರ್ಧ ಟೀ ಸ್ಪೂನಷ್ಟು ಇದಕ್ಕೆ ಜೀರಿಗೆ ಹಾಕ್ಕೊಳ್ಳೋಣಂತ. ಆಮ್ಯಾಗ ಇಲ್ಲಿ ಸ್ವಲ್ಪ ಕರಿಬೇವು ಹಾಕ್ಕೊಂಡು ಕಟ್ ಮಾಡಿರುವಂಥ ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿನ ಹಾಕ್ಕೊಳಕತ್ತೇನೆ ರೀ. ಸ್ವಲ್ಪ ಇದನ್ನು ಫ್ರೈ ಮಾಡ್ಕೊಂಡಿದ್ದಾದ್ಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಇವಾಗ ಸೇರಿಸ್ಕೊಂಡ್ಬಿಡ್ರಿ. ಮತ್ತೊಂದು ಸ್ವಲ್ಪ ಇದು ಮೆತ್ಕಕ್ಕೈತ್ರಿ ಉಳ್ಳಾಗಡ್ಡಿ, ಅದ್ರ ಸಲುವಾಗಿ. ಆಮ್ಯಾಗ ಇಲ್ಲಿ ನಾವು ಮೊದಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ನೋಡ್ರಿ ಹಸಿ ಖಾರ, ಅದನ್ನು ಹಾಕ್ಕೊಳಕತ್ತೇನೆ ನೋಡ್ರಿ. ಆಮ್ಯಾಗ ಇದಕ್ಕೆ ಚಿಟಿಕೆ ಅರಿಶಿನ ಹಾಕೊಂಡ್ಬಿಟ್ಟು ಮತ್ತೊಂದು ಸ್ವಲ್ಪ ಇದನ್ನು ಫ್ರೈ ಮಾಡಿಕೊಂಡು ತಗೋರಿ. ಇದೇ ಥರ ಇದು ಸ್ವಲ್ಪ ಹೊತ್ತು ಫ್ರೈ ಆಗ್ಬೇಕ್ರಿ. ಆಮ್ಯಾಗ ಇದಕ್ಕೆ ನಾವು ಸ್ವಲ್ಪ ನೀರು ಹಾಕ್ಬೇಕಾಕೈತೆ ನೋಡ್ರಿ. ಜಾಸ್ತಿ ಹಾಕೋಕೆ ಹೋಗಬೇಡ್ರಿ ನೀರು, ಸ್ವಲ್ಪ ಹಾಕಿಬಿಟ್ಟು ಇದನ್ನು ನಾವು ಕುದಿತನ ಕಾಯ್ಬೇಕಾಕೈತೆ ನೋಡ್ರಿ. ಇದನ್ನು ನೀರು ಕುದಿಸ್ಕೊಂಡು ತೊಗೊಂಡ ಆಮ್ಯಾಗ ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ನಾನು ಇಲ್ಲಿ ಕಡಲೆ ಹಿಟ್ಟು ಅಥವಾ ಬೇಸನ್ ತೊಗೊಂಡೇನಿ ರೀ. ಈಗ ಈ ಕುದಿ ನೀರು ಒಳಗೆ ನಾವು ಸ್ವ ಸ್ವಲ್ಪ ಹಾಕೊಂಡ್ಬಿಟ್ಟು ಇದನ್ನು ಗಂಟೇನು ಇಲ್ದಂಗೆ ಇದೇ ಥರ ಕೈ ಆಡ್ಸ್ಕೊಂತ ಮಿಕ್ಸ್ ಮಾಡ್ಕೊತ ಇರ್ಬೇಕು ನೋಡ್ರಿ. ಸ್ವಲ್ಪನ ಗಂಟಾಗೋಗ್ಬಿಡ್ಬೇಡ್ರಿ ಇದಕ್ಕೆ. ಭಾಳ ಹೊತ್ತ ನಿಧಾನವಾಗಿ ಪೇಷನ್ಸ್ ಇಟ್ಕೊಂಡು ಇದೇ ಥರ ನೀವು ಇದನ್ನು ಸರಿಯಾಗಿ ತಿರುಗಾಡ್ಕೊಂತ ಬರ್ರಿ. ಇದು ಏನು ಗಂಟು ಕುದಿ ನೀರೊಳಗೆ ಹಾಕಿರ್ತೀವಿ ನೋಡ್ರಿ, ಹಾಗೇನು ಗಂಟಾಗೋದಿಲ್ಲ. ನಾವು ಸಾನಿಸ್ಕೊಂಡು ಹಾಕೊಂಡಿರ್ತೀವಿ ಹಿಟ್ಟನ್ನ. ಇದೇ ಥರ ನೀವು ಕೈ ಬಿಡ್ದ ಇದನ್ನು ಮಿಕ್ಸ್ ಮಾಡ್ಕೊತ ಹೋಗ್ರಿ. ಇದು ಪೂರ್ತಿ ಎಲ್ಲ ಕುದ್ಮ್ಯಾಗ ಈ ಥರ ಹದ ಬರ್ತೈತೆ ನೋಡ್ರಿ. ಇಷ್ಟು ಗಟ್ಟಿ ಆದ್ರೆ ಸಾಕು. ಇವಾಗ ನೀವು ಗ್ಯಾಸ್ ಆಫ್ ಮಾಡ್ಕೊಂಡು ಬಿಡ್ರಿ. ಈಗ ಒಂದು ತಾಟ್ ತಗೋರಿ, ಅದಕ್ಕೆ ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಎಣ್ಣೆ ಹಚ್ಕೊಂಡು ತಗೋರಿ. ಅದಕ್ಕೆ ಈ ಥರ ಹಾಕೊಂಡ್ಬಿಟ್ಟು ಎಲ್ಲ ಕಡೆ ಸವರ್ಕೊಂಡು ಬಿಟ್ಬಿಡ್ರಿ. ಈಗ ಈಗ ಅದನ್ನು ನಾವು ಮೊದಲೇ ರೆಡಿ ಮಾಡ್ಕೊಂಡಿರುವಂಥ ಹಿಟ್ಟನ್ನ ಇದ್ರೊಳಗೆ ಹಾಕಿ ನಿಮ್ಗೆ ಯಾವ ಸೇಪ್ ಬೇಕು ನೋಡ್ರಿ, ಗುಂಡ ಚೌಕ ಯಾವುದಾದ್ರೂ ನೀವು ಇದನ್ನು ಸೇಪ್ ಮಾಡ್ಕೊಂಡು ತಗೋರಿ. ಈ ಥರ ನಾನು ಚೌಕ್ ಮಾಡಿಕೊಂಡು ತೊಗೊಂಡೀನಿ. ಈಗ ಇದ್ರೊಳಗೆ ನಿಧಾನವಾಗಿ ಎಲ್ಲ ಕಡೆ ಬೀಳೋ ಥರ ನೀವು ಬಿಳಿ ಎಳ್ಳು ಅಥವಾ ಕರಿ ಎಳ್ಳು ನಿಮಗೆ ಯಾವ ಇಷ್ಟ ಅದಾವಲ್ಲ ಅವನ್ನ ನೀವು ಹಾಕೋಬೋದು. ಇದೇ ಥರ ಎಲ್ಲ ಕಡೆ ಹಾಕೊಂಡ್ಬಿಡ್ರಿ, ದಂಡಿಗೆಲ್ಲ ಬರೋ ಥರ. ಈ ಥರ ಇದನ್ನು ಮ್ಯಾಲೆ ಸ್ವಲ್ಪ ಪ್ರೆಸ್ ಮಾಡ್ಕೊಂಡಿದ್ದಾದ್ಮ್ಯಾಗ ಸ್ವಲ್ಪ ಇದಕ್ಕೆ ನಾನು ಅಜ್ವೈನ ಹಾಕೊಳಕತ್ತೀನಿ ರೀ ಮ್ಯಾಲೆ. ಇವು ಅಜ್ವೈನ ನೀವು ಜಾಸ್ತಿ ಹಾಕೋಕೆ ಹೋಗ್ಬೇಡ್ರಿ, ಜಾಸ್ತಿ ಅದರ ಬಾಯಿ ಒಳಗೆ ಒಗರು ಒಗರು ಆಗಿಬಿಡ್ತೈತಿ. ಈಗ ಇದ್ರ ಮ್ಯಾಗ ಸ್ವಲ್ಪ ನಾನು ತುರಿದಿರೋ ಕೊಬ್ಬರಿನೂ ಹಾಕ್ಕೊಳಕತ್ತೀನಿ. ಆಮ್ಯಾಗ ಸ್ವಲ್ಪ ಇದಕ್ಕೆ ಕೊತ್ತಂಬರಿನೂ ಹಾಕೊಂಡ್ಬಿಡ್ತೀನಿ ರೀ. ಇಷ್ಟೆಲ್ಲ ಹಾಕೊಂಡಿದ್ದಾದ್ಮ್ಯಾಗ ಇದು ರೆಡಿ ಆಕೈತಿ. ಈಗ ನಿಮಗೆ ಯಾವ ಸೇಪ್ ಬೇಕು ನೋಡ್ರಿ, ಆ ಸೇಪ್ ನೀವು ಇದನ್ನು ಕಟ್ ಮಾಡ್ಕೊಂಡು ತೊಗೋಬೋದು. ನಿಮಗೆ ಯಾವ ಸೇಪ್ ಬೇಕಾದರೂ ನೀವು ಕಟ್ ಮಾಡ್ಕೋಬೋದು. ನಾನಿಲ್ಲಿ ಚೌಕ ಪೀಸಸ್ ಆಗಿ ಕಟ್ ಮಾಡ್ಕೋಕತ್ತೀನಿ ನೋಡ್ರಿ. ಇದೇ ಥರ ಕಟ್ ಮಾಡಿಕೊಂಡು ತೊಗೊಂಡ್ಬಿಟ್ರೆ ಜುನ್ಕದ ವಡಿನೂ ರೆಡಿ ಆಕಾವ್ ನೋಡ್ರಿ. ಈಗ ಇನ್ನೊಂದು ವಿಶೇಷವಾದ ಪಲ್ಯ ರೆಸಿಪಿನ ನೋಡ್ಕೊಂಡು ಬರೋಣ ಬರ್ರಿ. ಈಗ ಕಡಾಯಿದೊಳಗೆ ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಟ್ಟು ಒಂದು ಗಡ್ಡಿಯಷ್ಟು ಬೆಳ್ಳುಳ್ಳಿ ಜಜ್ಜಿ ಹಾಕೊಳಕತ್ತೀನಿ ರೀ. ಈಗ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕೊಂಡ್ರಿ. ಆಮ್ಯಾಗ ಸ್ವಲ್ಪ ಇದಕ್ಕೆ ಕರಿಬೇವು ಇದೆಲ್ಲ ಹಾಕೊಂಡಿದ್ದಾದ್ಮ್ಯಾಗ ನಾನು ಮೊದಲು ಕಟ್ ಮಾಡಿ ಇಟ್ಕೊಂಡಿದ್ರಿ ಇವು ಬದ್ನಿಕಾಯಿನೂ ಹಾಕೊಂಡು ಈಗ ಚಿಟ್ಕಿಯಷ್ಟು ಅರಿಶಿನ ಹಾಕೋತೀನಿ ನೋಡ್ರಿ.
ಆಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಡ್ಬಿಟ್ಟು ಸ್ವಲ್ಪ ಇದನ್ನು ಫ್ರೈ ಮಾಡ್ಕೋರಿ. ಆಮ್ಯಾಗ ನಮ್ಮದು ಇದು ಉತ್ತರ ಕರ್ನಾಟಕ ಸ್ಪೆಷಲ್ ಮಸಾಲೆ ಖಾರ ರೀ, ಮನ್ಯಾಗ ಮಾಡಿದ್ದು. ಆಮ್ಯಾಗ ಇದಕ್ಕೆ ಸ್ವಲ್ಪ ಶೇಂಗಾ ಪುಡಿ, ಇದನ್ನು ನಾನು ಮೊದಲು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ರೀ. ಯಾಕಂದ್ರೆ ವಿಡಿಯೋದಾಗ ತೋರಿಸಿದ್ರೆ ಭಾಳ ಉದ್ದ ಭಾಳ ದೊಡ್ಡದಾಗಿ ಬಿಡ್ತೈತಿ ವಿಡಿಯೋ ಅಂತೇಳಂದು. ಈಗ ನೋಡಿರಿ, ಇದಕ್ಕೆ ಒಂದು ಇಂಚಷ್ಟು ನಾನು ಬೆಲ್ಲ ಹಾಕೋತೀನಿ ನೋಡಿರಿ. ಇಷ್ಟೆಲ್ಲ ಹಾಕೊಂಡ್ಬಿಟ್ಟು ಒಂದು ಪ್ಲೇಟ್ ಮುಚ್ಚಿ ಒಂದು ಐದು ನಿಮಿಷ ಇದನ್ನು ಕುದಿಸ್ಕೊಂಡು ತಗೋರಿ. ಇಷ್ಟು ಮಾಡಿದ್ರೆ ಪಲ್ಯನೂ ರೆಡಿ ಆಯ್ತು, ಬದ್ನಿಕಾಯಿ ಪಲ್ಯನೂ. ನಾವು ಪಲ್ಯ ಚಟ್ನಿಗಳು ಎಲ್ಲ ಮಾಡ್ಕೊಂಡು ಬಂದೀವಲ್ರಿ. ಈಗ ಆ ಚಟ್ನಿ ಪಲ್ಯ ಜೋಡಿ ನಮಗೆ ರೊಟ್ಟಿ ಬೇಕು ನೋಡ್ರಿ, ರೊಟ್ಟಿನೂ ಮಾಡ್ಕೊಂಡು ಬಂದ್ಬಿಡೋಣ ಬರ್ರಿ. ಈಗ ರೊಟ್ಟಿಗೆ ಬೇಕಾಗಿರೋ ಜಿಗಿ ನಾವು ರೆಡಿ ಮಾಡ್ಕೋಬೇಕಾಕತ್ರಿ. ಅದಕ್ಕೆ ನಾನಿಲ್ಲಿ ನೀರು ಕುದಿಯೋಕೆ ಇಟ್ಟೀನಿ ರೀ. ಆಮ್ಯಾಗ ಇದಕ್ಕೆ ನೀರು ಕುದಿಗೊಡ್ದ ನಾವು ಹಿಟ್ಟನ್ನು ಸಾನಿಸ್ಕೊಂಡು ರೆಡಿ ಮಾಡ್ಕೊಂಡು ಬರೋಣ ಬರ್ರಿ. ನಾನಿಲ್ಲಿ ಒಂದು ಸಾನಿಗೆ ಜೋಳದ ಹಿಟ್ಟು ಹಾಕ್ಕೊಂಡು ಸಾನಿಸ್ಕೊಂಡು ತೊಗೋಬೇಕಾಕೈತೆ ನೋಡ್ರಿ. ಈ ಜೋಳದ ರೊಟ್ಟಿ ಮಾಡೋದು ಭಾಳ ಮಂದಿಗೆ ಡಿಫಿಕಲ್ಟ್ ಅನಿಸ್ತೈತ್ರಿ. ಅದಂದ್ರೆ ನಮಗೆ ಮಾಡೋಕೆ ಬರಂಗಿಲ್ಲ, ಹರಿತೈತಿ ರೊಟ್ಟಿ ಆ ಥರ ಎಲ್ಲ ಅಂತಿರ್ತಾರೆ. ಫಸ್ಟ್ ಟೈಮ್ ಮಾಡೋರ್ನು ಭಾಳ ಈಸಿಯಾಗಿ ಕಲ್ಕೋಬೋದು. ಈ ಥರನ ನೀವು ಮಾಡ್ಕೊತ ಹೋಗ್ಬಿಡ್ರಿ ರೊಟ್ಟಿ. ಈಗ ನೋಡಿರಿ, ಅದು ಸಾನಿಸ್ಕೊಂಡಿದ್ದ ಹಿಟ್ಟಿನೊಳಗೆ ನಾನು ಒಂದು ಅರ್ಧದಷ್ಟು ಇದಕ್ಕೆ ಹಚ್ಚಾಕ ತೆಗೆದಿಟ್ಕೋತೀನಿ ರೀ ಸ್ವಲ್ಪ. ಈಗ ಈ ಥರ ಇದನ್ನು ಹಿಟ್ಟು ಒಂದು ರೌಂಡಾಗೆ ಮಾಡ್ಕೊಂಡು ಹೊಂಡದ ಗತೆ ಮಾಡಿ ಇಟ್ಕೋರಿ. ಒಂದು ತೆಗ್ರಿ ಮಾಡ್ಕೊಂಡ್ಬಿಟ್ಟು ಈಗ ಇದ್ರೊಳಗೆ ನೀರು ಹಾಕ್ಕೋಬೇಕು ನೋಡ್ರಿ ನಾವು. ಇದು ಹಿಟ್ಟು ಜಿಗಿ ಬರೋ ಸಲುವಾಗಿ ನಾವು ನೀರು ಹಾಕೋಬೇಕಲ್ಲ. ಈಗ ಅದಕ್ಕೆ ಸ್ವಲ್ಪ ಉಪ್ಪು ಹಾಕೋರಿ ಇದ್ರೊಳಗೆ. ಹಾಕ್ಕೊಂಡು ಇದಕ್ಕೆ ಕುದಿಸ್ಕೊಂಡಿರುವಂಥ ನೀರು ಪೂರ್ತಿ ಕುದಿಬೇಕ್ರಿ. ನಿಮ್ದು ಹಿಟ್ಟು ಏನಾರ ಚಲೋ ಇತ್ತು, ಜಿಗಿ ಇತ್ತು ಅಂತಂದ್ರೆ ನಡಿತೈತಿ, ಎಲ್ಲಿಕಂದ್ರೆ ನೀರು ಕುದಿಯುವ ಇರಬೇಕು. ಅವಾಗ ಹಾಕೊಂಡ್ಬಿಟ್ಟು ಇದನ್ನು ಮೊದಲು ಸುಡ್ತಿರ್ತೈತಿ ನೋಡ್ರಿ. ಸ್ಪೂನ್ಲೆ ಈ ಥರ ಈ ಥರ ಒಂದು ಸಣ್ಣ ಸ್ಪೂನ್ ತೊಗೊಂಡು ನೀವು ಈ ಥರ ಮಿಕ್ಸ್ ಮಾಡ್ಕೊಂತ ಹೋಗ್ರಿ. ಇದು ದೋಣಿ ನೀವು ಮಾಡ್ಕೊಂಡಿರ್ತಿರಲ್ಲ, ಇದು ಒಡಿಬಾರ್ದ್ರಿ ಪೂರ್ತಿ. ಅದು ಇದೇ ಥರ ನೀವು ಮಿಕ್ಸ್ ಮಾಡ್ಕೋಬೇಕು ಎಲ್ಲನೂ. ಸೈಡ್ ಸೈಡ್ ಇರೋದೆಲ್ಲ ಉಳಿತೈತಿ, ಒಳಗಿಂದೆಲ್ಲ ಪೂರ್ತಿ ಚಂದ ಜಿಗಿ ಬರ್ಬೇಕಂದ್ರೆ ನೀವು ಇದೇ ಥರ ಮಾಡಿಕೊಂಡು ತೊಗೋಬೇಕಾಕೈತೆ ನೋಡ್ರಿ. ಭಾಳ ಸುಲಭ ಐತಿ ಇದು, ಡಿಫಿಕಲ್ಟ್ ಅಂತ ಒಟ್ಟು ಅನ್ಸಂಗಿಲ್ಲ ರೀ ರೊಟ್ಟಿ. ನಾವು ಈಗ ಫಸ್ಟ್ ಟೈಮ್ ಮಾಡಬೇಕಾದ್ರೂ ಇದನ್ನು ಈಸಿಯಾಗಿನ ಮಾಡ್ಕೋಬೋದು. ಇವು ರೊಟ್ಟಿ ಕಲಿಯೋರಿಗೆ ಕಲಿಸ್ಕೊಂತ ಹೊಕ್ಕವ ಅಂತೇಳಿ ನಮ್ಮ ಅಜ್ಜಿ ಹೇಳ್ತಿದ್ದರು ರೀ. ಭಾಳ ಈಸಿ ಐತಿ ರೊಟ್ಟಿ ಮಾಡೋದು. ನಾವು ಭಾಳ ಕಷ್ಟ ಅನ್ಕೊಂಡಿರ್ತೀವಿ, ಇದನ್ನು ಹೆಂಗೆ ಬಡಿದು ಹೆಂಗೆ ನಾದ್ಕೋದು, ಇಷ್ಟೆಲ್ಲ ಹೆಂಗೆ ಮಾಡ್ತಾರೆ ಇದನ್ನು ಅಂತೇಳಿ ನೋಡಿದಾಗ ನಮಗೆ ಭಾಳ ಡಿಫಿಕಲ್ಟ್ ಅನಿಸ್ತೈತ್ರಿ. ಖರೆ ಅಷ್ಟೇನಿದು ಬಿರಿ ಇರಂಗಿಲ್ಲ. ಇದೇ ಥರ ಹಿಟ್ಟನ್ನ ನೀವು ಭಾರ ಹಾಕಿ ನಾದ್ಕೊಂತ ಹೋಗ್ಬೇಕಾಕೈತೆ ನೋಡ್ರಿ. ಮತ್ತು ರೊಟ್ಟಿ ಚಂದಾಗಿ ಬರಬೇಕಾದ್ರೆ ಅದು ಹಿಟ್ಟು ನಾದದ್ರೋಗ ಇರ್ತೈತೆ ನೋಡ್ರಿ ಎಲ್ಲ. ಹಿಟ್ಟನ್ನು ನಾವು ಮೇಲೆ ಮೇಲೆ ನಾದ್ಕೊಂಡು ತೊಗೊಂಡ್ಬಿಟ್ರೆ ರೊಟ್ಟಿ ಹರಿದು ಮತ್ತು ಹೊತ್ತುದು ಈ ಥರ ಏನಾರು ಸಮಸ್ಯೆ ಆಕತ್ರಿ. ನೀವು ಚಂದಾಗೆ ಮೊದಲು ಹಿಟ್ಟನ್ನು ಕಲಸ್ಕೊಂಡು ನಾದ್ಕೊಂಡು ತೊಗೊಂಡ್ಬಿಟ್ರೆ ಅಂದ್ರೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ ಇದ್ರೊಳಗೆ. ಭಾಳ ಮಸ್ತಾಗಿ ನಾವು ಹೆಂಗೆ ಹೇಳ್ತೀವಲ್ಲ ಹಂಗೆ ರೊಟ್ಟಿ ಬರ್ತಾವೆ, ದಂಡಿ ಎಲ್ಲ ಶೀಳಂಗಿಲ್ಲ, ಏನೂ ತೊಂದರೆ ಇಲ್ಲ ನೋಡ್ರಿ. ಆರಾಮಾಗಿ ಯಾರು ಬೇಕಾದರೂ ಇವನ್ನ ಜೋಳದ ರೊಟ್ಟಿ ಮಾಡ್ಕೋಬೋದು. ನಿಮಗೆ ಈ ಥರ ಬರಲಿಲ್ಲ ಅಂದ್ರೆ ನೀವು ಹಿಟ್ಟನ್ನ ಒಂದು ನೀರು ಕುದಿಸ್ಕೊಂಡ್ಬಿಟ್ಟು ಅದ್ರೊಳಗೆ ಹಿಟ್ಟು ಹಾಕಿ ತಿರುಬೇಡಿ, ನೀವು ಲಟ್ಟಿಸ್ಕೊಂಡು ಮಾಡ್ಕೋಬೋದು ರೊಟ್ಟಿ. ಆ ಥರನೂ ಮಸ್ತಾಗಿ ಬರ್ತಾವ್ರಿ. ಕರೆ ಹಿಂಗೆ ರೊಟ್ಟಿ ಬಡದು ಮಾಡ್ಕೊಳ್ಳೋದು ಭಾಳ ಚಲೋ ಇರ್ತೈತೆ ನೋಡ್ರಿ. ಯಾಕಂದ್ರೆ ಹಿಂಗೆ ಬಡಿಯೋದ್ರಿಂದ ರೊಟ್ಟಿದು ಟೇಸ್ಟ್ ಇನ್ನೂ ಹೆಚ್ಚಾಕೈತಿ. ಈಗ ನಾನಿಲ್ಲಿ ರೊಟ್ಟಿಗೆ ನೀರು ಹಚ್ಚಾಕ ಈ ಥರ ಒಂದು ಬಿಳಿ ಅರ್ಬಿ, ಕಾಟನ್ ಅರ್ಬಿ ತೊಗೊಂಡು ಇಟ್ಕೊಂಡೀನಿ ರೀ. ನೀರಾಗ ನೀರನ್ನು ಬೇಕು ಹಚ್ಚಾಕ.
ಆಮ್ಯಾಗ ಇಲ್ಲಿ ಸ್ವಲ್ಪ ಅದ್ರೊಳಗಿಂದ ಹಿಟ್ಟು ತೊಗೊಂಡ್ಬಿಟ್ಟು ನೀವು ಮತ್ತೊಂದು ಸಲ ಈ ಥರ ಹದ ಮಾಡ್ಕೊಂಡು ತೊಗೋಬೇಕ್ರಿ. ಇದರಿಂದ ರೊಟ್ಟಿ ದಂಡಿ ಎಲ್ಲ ಹರಿಯಂಗಿಲ್ಲ ರೀ. ನಾವು ಎಷ್ಟು ಚಂದ ನಾದ್ಕೊಂಡಿದ್ರು ಮತ್ತೊಂದು ಸಲ ಈ ಥರ ಮಾಡ್ಕೋದ್ರಿಂದ ಭಾಳ ಮಸ್ತ್ ಒಟ್ಟು ರೊಟ್ಟಿ ಕಾಡಂಗಿಲ್ಲ ರೀ ನಾವು ಬಡಿತ ಮುಂದೆ. ಇದೇ ಥರ ನೀವು ಉಂಡೆ ಮಾಡ್ಕೊಂಡು ತೊಗೋರಿ. ಈಗ ಸ್ವಲ್ಪ ಇದಕ್ಕೆ ಒಣ ಹಿಟ್ಟು ತೊಗೊಂಡು ತೆಳಗೆ ಹಾಕೋರಿ. ತೆಳಗೆ ಹಾಕೊಂಡ್ಬಿಟ್ಟು ಇದನ್ನು ಅಂಗೈ ಹಚ್ಚಿ ಈ ಥರ ಬಡ್ಕೊಂತ ತೊಗೊಂಡು ಬರ್ರಿ. ಇದು ಭಾಳ ಈಸಿಯಾಗಿರ್ತೈತೆ ನೋಡ್ರಿ ಬಡಿಯೋದನ್ನು. ನೀವು ಅಂದ್ರೆ ಇದು ಬಡ್ಯಾಕ ಬರಂಗಿಲ್ಲ, ದಂಡಿ ಎಲ್ಲ ಶೀಳ್ತಾವ, ಇದು ಹೆಂಗೆ ಮಾಡೋದು ಅಂತ ನೀವು ಅಂತೀರಲ್ಲ, ಹಾಗೇನಿಲ್ರಿ. ಇದೇನಂತ ದೊಡ್ಡ ಕೆಲಸ ಇಲ್ಲ. ನಾನು ಇಲ್ಲಿ ವಿಡಿಯೋದಾಗ ತೋರಿಸಿ ನೋಡ್ರಿ, ಇದೇ ಥರ ಮಾಡ್ಕೊತ ಹೋಗ್ರಿ. ನಿಮ್ಮದು ಎಡಗೈನ ಈ ಥರ ಸೈಡ್ ಹಚ್ಕೋರಿ. ಆಮ್ಯಾಗ ಬಲಗೈಲೆ ಇದೇ ಥರ ಅಂಗೈ ಹಚ್ಚಿಬಿಟ್ಟು ಇದನ್ನು ತಿರುಗಿಸ್ಕೊಂತ ಹೋಗ್ಬೇಕು ನೋಡ್ರಿ. ದಂಡಿನೂ ಶೀಳಂಗಿಲ್ಲ, ಏನೂ ಆಗಂಗಿಲ್ಲ. ಭಾಳ ಮಸ್ತಾಗೆ ಹರಿಲ್ದ ರೊಟ್ಟಿ ಬರ್ತಾವು ಇದೇ ಥರ. ಈಗ ಸ್ವಲ್ಪ ಇದನ್ನು ರೌಂಡ್ ಮಾಡ್ಕೊಂಡಿದ್ದಾದ್ಮ್ಯಾಗ ಬಡ್ದು ತೊಗೋತೀರಿ ನೋಡ್ರಿ. ಆಮ್ಯಾಗ ಎರಡು ಕೈ ಹಚ್ಚಿ ನಿಮ್ಮದು ಎಡಗೈಲೆ ಇದನ್ನು ಮುಂದೆ ಸರ್ಸ್ಕೊಂತ ಹೋಗ್ಬೇಕ್ರಿ, ಬಲಗೈಲೆ ಮುಂದೆ ಬಟ್ ಹಚ್ಚಿ ಇದನ್ನು ಬಡ್ಕೊಂತ ಹೋಗ್ಬೇಕು. ಇಷ್ಟ ನೋಡ್ರಿ, ಇದ್ರೊಳಗೆ ಏನು ದೊಡ್ಡ ಕೆಲಸ ಇಲ್ಲ. ಈ ಥರ ಬಡ್ಕೊಂತ ಹೋಗ್ಬಿಟ್ರೆ ರೊಟ್ಟಿ ತಾನ ಹಿಗ್ಗಿ ಈ ಥರ ರೌಂಡಾಗಿ ಬರ್ತೈತಿ. ನೀವು ಎಷ್ಟು ದೊಡ್ಡದು ತೆಳ್ಳಗೆ ಬೇಕಾದರೂ ಬಡ್ಕೋಬೋದು. ಈಗ ತೆವಿ ಒಳಗೆ ಹಾಕೋತೀನಿ ನೋಡ್ರಿ. ಮೊದಲೇ ತೆವಿ ಕಾಯಕ್ಕೂ ಇಟ್ಟಿದ್ದು ನಾನು. ಈಗ ಇದಕ್ಕೆ ಮ್ಯಾಲ ನಿಧಾನವಾಗಿ ಎಲ್ಲ ದಂಡಿ ಹಿಡ್ಕೊಂಡು ಎಲ್ಲ ಕಡೆ ಹತ್ತೋ ಥರ ನೀವು ನೀರು ಹಚ್ಕೊತ ಬರ್ಬೇಕು ನೋಡ್ರಿ. ಎಲ್ಲಿ ಬಿಡಲ್ದಂಗೆ ನೀರು ಹಚ್ಚಿರಿ. ಇದೇ ಥರ ಇಷ್ಟ ರೀ ರೊಟ್ಟಿ ಮಾಡೋದು ಏನು ದೊಡ್ಡ ಕೆಲಸ ಐತಿ ಏನಿಲ್ಲ. ನೀವು ಈಗ ಕಲಿತೀನಂತಂದರೂ ಇವನ್ನ ಸುಲಭವಾಗಿ ರೊಟ್ಟಿ ಮಾಡ್ಕೋಬೋದು ನೋಡ್ರಿ. ಅಷ್ಟು ಈಜಿ ಐತಿ ರೊಟ್ಟಿ ಮಾಡೋದು. ಭಾಳ ಜನ ಅಂತಿರ್ತಾರೆ ನಮಗೆ ಇವು ಮಾಡೋಕೆ ಬರಂಗಿಲ್ಲ, ದಂಡಿ ಎಲ್ಲ ಶೀಳ್ತವ, ಎಷ್ಟು ಮಾಡಿದರೂ ರೊಟ್ಟಿ ಮೆತ್ತಗಾಗಂಗಿಲ್ಲ ಅಂತೇಳಿ ಅಂತಿರ್ತಾರೆ. ಹಂಗೇನೂ ಇರಂಗಿಲ್ಲ ರೀ. ನಾವು ಮನಸ್ಸು ಕೊಟ್ಟು ಮಾಡ್ಬೇಕಷ್ಟೆ. ಎಲ್ಲ ಅಡ್ಗೆ ಆಗಿರ್ಬೋದು, ರೊಟ್ಟಿ ಅಷ್ಟೇ ಅಂತಿಲ್ಲ, ಯಾವುದಾದ್ರೂ ಮಾಡ್ಬೇಕನ್ನೋದು ನಮ್ಮ ಮನಸ್ಸಿನಾಗಿರ್ಬೇಕು ನೋಡ್ರಿ. ಈಗ ಇದು ರೊಟ್ಟಿ ಬೇದೈತಿ, ನಾನು ಹೊಳ್ಳಿಸಿ ಹಾಕ್ತೀನಿ ನೋಡ್ರಿ. ನಿಮ್ಗೆ ಕೈಲೇ ಬರ್ತಿತ್ತು ಅಂದ್ರೆ ನೀವು ಕೈಲೇ ಒತ್ಬೋದು. ನಿಮ್ಗೆ ಕೈ ಸುಡ್ತೈತಿ ಅಂತೇಳಿ ಏನಾರ ಇದ್ದರೆ ಈ ಥರ ನೀವು ಬಟ್ಟೆ ತೊಗೊಂಡು ಎಲ್ಲ ಕಡೆ ಈ ಥರ ಇದನ್ನು ಒತ್ತುಕೊಂತ ಹೋಗ್ರಿ. ಈ ಥರ ಒತ್ತೋದ್ರಿಂದ ರೊಟ್ಟಿ ಎಲ್ಲ ಕಡೆ ಸರಿಯಾಗಿ ಬೇಯ್ದು ಬರ್ತೈತಿ. ಮತ್ತು ದಂಡಿ ಎಲ್ಲ ಸ್ವಲ್ಪ ಅದು ಕ್ರ್ಯಾಕ್ ಆಗಿತ್ತಂದ್ರೂ ನೀವು ಈ ಥರ ಒತ್ತೋದ್ರಿಂದ ಅದೆಲ್ಲ ಮುಚ್ಚಿ ಮತ್ತು ರೊಟ್ಟಿ ಚೆಂದಾಗೆ ಬೇಯ್ದು ಬರ್ತೈತಿ ನೋಡ್ರಿ. ಇಷ್ಟ ಭಾಳ ಈಸಿ ಐತಿ ನೋಡ್ರಿ ರೊಟ್ಟಿ, ಭಾಳ ಸುಲಭವಾಗಿ ನೀವು ಮಾಡ್ಕೋಬೋದು. ಈಗ ಎರಡನೇ ರೊಟ್ಟಿನೂ ನಾನು ಹಾಕ್ಕೊಳಕತ್ತೀನಿ ನೋಡ್ರಿ. ಅದಕ್ಕೆ ಇದೇ ಥರ ನೀರು ಹಚ್ಕೊಂಡ್ಬಿಟ್ಟು ಈಗ ಅದನ್ನು ಇದೇ ಥರ ನಾನು ಹೊಳ್ಳಿಸಿ ಹಾಕ್ತೀನಿ ನೋಡ್ರಿ. ಒಂದು ಸಲ ಹೊಳ್ಳಿಸಿ ಹಾಕೊಂಡ್ಬಿಟ್ಟು ಇದೊಂದು ಸ್ವಲ್ಪ ಬೈಲ್ರಿ. ಆಮ್ಯಾಗ ಮತ್ತೊಂದು ಸಲ ಇದನ್ನು ತಿರುವಿ ಹಾಕ್ಕೊಂಡು ಮತ್ತು ಬೇಯಿಸ್ಕೋಬೇಕಾಕೈತೆ ನೋಡ್ರಿ. ಇದೇ ಥರ ಇನ್ನೂ ಸ್ವಲ್ಪ ಇದು ಬೇಯ್ದಿಲ್ಲ. ಈಗ ನಾನು ಇದನ್ನು ಹೊಳ್ಳಿಸಿ ಹಾಕ್ತೀನಿ ನೋಡ್ರಿ. ಹೊಳ್ಳಿಸಿ ಹಾಕಿ ಮತ್ತೊಂದು ಸ್ವಲ್ಪ ಇದನ್ನು ಬೇಯಿಸ್ಕೊಂಡು ಬರ್ಬೇಕು ನೋಡ್ರಿ. ನಾನು ಕೈಲೇ ಏನೂ ಒತ್ತಿಲ್ಲ ಅಂತಂದರೂ ಎಷ್ಟು ಚೆಂದಾಗಿ ಉಬ್ಬಿ ಬರಾಕತ್ತೈತಿ ರೊಟ್ಟಿ ಅಂತೇಳಿ ಅಂದು ಈಗ ನಾನು ಪ್ರೆಸ್ ಮಾಡ್ಕೊಕತ್ತೀನಿ ರೀ. ಈ ಥರ ಒತ್ತಿಕತ್ತೀನಿ.
ಈಗ ನೋಡ್ರಿ ಎಷ್ಟು ಚೆಂದಾಗಿ ಉಬ್ಬಿ ಬರ್ತೈತಿ. ನಾವು ಏನಿಲ್ರಿ, ಹಿಟ್ಟನ್ನು ಸರಿಯಾಗಿ ನಾದ್ಕೋದ್ರಾಗ ಇರ್ತೈತಿ ನೋಡ್ರಿ. ರೊಟ್ಟಿ ಬರ್ಬೇಕಂತಂದ್ರೆ ರೊಟ್ಟಿ ಹೆಂಗೆ ಬಡಿತಾರೆ ನೋಡ್ರಿ, ಆ ಅವಾಜ್ ಮ್ಯಾಗ ಆ ಸೌಂಡ್ ಮ್ಯಾಗ ಮೊದ್ಲಿನ ಮಂದಿ ಇವನ್ನ ಈಕಿಗೆ ರೊಟ್ಟಿ ಬರ್ತಾವೋ ಇಲ್ಲೋ ಅಂತೇಳಿ ಅಂದು ಕಂಡು ಹಿಡಿತಿದ್ರಂತ. ಈಗ ನಾನು ಎರಡು ರೊಟ್ಟಿ ಮಾಡಿ ತೊಗೊಂಡೇನಿ ನೋಡ್ರಿ. ಮೂರನೇ ರೊಟ್ಟಿ ಈಗ ತೆವಿ ಒಳಗೆ ಬೇಯಾಕತೈತಿನು ನೋಡ್ರಿ, ಎಷ್ಟು ಚಂದಾಗಿ ಉಬ್ಬಿ ಬರಾಕತೈತಿ ರೊಟ್ಟಿ. ಹಿಟ್ಟು ನಾದ್ಕೋದ್ರಾಗ ಇರ್ತೈತ್ರಿ, ಮತ್ತೇನು ಇರೋದಿಲ್ಲ. ರೊಟ್ಟಿ ಅಂತಂದ್ರೆ ನಾವು ಎಷ್ಟು ಚಂದ ಹಿಟ್ಟು ನಾದ್ತೀವಲ್ಲ ಅಷ್ಟು ಚಂದ ರೊಟ್ಟಿ ಬರ್ತಾವೆ. ನಮಗೆ ರೊಟ್ಟಿ ಹರಿಬಾರ್ದು, ಆಮ್ಯಾಗ ಅಂಟ್ಕೋಬಾರ್ದು, ಮತ್ತು ಇವನ್ನ ಬೇಯೋ ಮುಂದೆ ಇವು ಬಿರುಸಾಗಬಾರ್ದು ಅಂದ್ರೆ ಮೇನ್ ರೀಸನ್ ಏನಿರ್ತೈತೆ ಅಂದ್ರೆ ನಾವು ಹಿಟ್ಟು ಹೆಂಗೆ ನಾದ್ಕೊಂಡು ತೊಗೋತೀವಿ ನೋಡ್ರಿ, ಅದ್ರ ಮ್ಯಾಗ ಅದು ಡಿಪೆಂಡ್ ಆಗಿರ್ತೈತಿ. ನೀವು ಹಿಟ್ಟು ಚೆಂದಾಗಿ ನಾದ್ಕೊಂಡ್ಬಿಟ್ರೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ, ಭಾಳ ಚೆಂದಾಗಿ ಬರ್ತಾವೆ ರೊಟ್ಟಿ. ನಿಮಗೂ ಇಷ್ಟ ಆದ್ರೆ ಒಂದು ಸಲ ಈ ಥಾಲಿನ ಮನೆಯೊಳಗೆ ಟ್ರೈ ಮಾಡಿ. ಎಲ್ಲರಿಗೂ ನಮಸ್ಕಾರ.